ಸ್ನೇಹಿತರೆ ನಮಸ್ಕಾರ. ನನ್ನ ಹೆಸರು ವೈದ್ಯ ನೇರ್ಲಿಗೆ ಗುರುಸಿದ್ದಪ್ಪ ಅಂತೇಳಿ ನಾನು ಪಾರಂಪರಿಕ ವೈದ್ಯನಾಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಈ ಪಾರಂಪರಿಕ ವೈದ್ಯಕೀಯ ಕ್ಷೇತ್ರದಲ್ಲಿ ಸುಮಾರು 35 ವರ್ಷದಿಂದ ನಾನು ಕೆಲಸ ಮಾಡ್ತಾ ಇದ್ದೇನೆ. ಪಾರಂಪರ್ಯ ವೈದ್ಯವನ್ನು ಉಳಿಸಿ ಬೆಳೆಸಬೇಕು ಅನ್ನೋ ಒಂದು ಮೂಲ ಉದ್ದೇಶವನ್ನು ಇಟ್ಕೊಂಡು ಈ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಪಾರಂಪರಿಕ ವೈದ್ಯರನ್ನು ಸಂಘಟನೆ ಮಾಡಿ ಒಂದು ಪಾರಂಪರಿಕ ವೈದ್ಯ ಪರಿಷತ್ ಕರ್ನಾಟಕ ಎನ್ನುವಂಥ ಒಂದು ಸಂಸ್ಥೆಯು ಸಹ ನಮ್ಮ ನೇತೃತ್ವದಲ್ಲಿ ಅಸ್ತಿತ್ವಕ್ಕೆ ಬಂದಿರುವಂಥದ್ದು ತಮ್ಮೆಲ್ಲರಿಗೂ ಗೊತ್ತಿದೆ ಅಂತೇಳಿ ನಾನು ಅಂದ್ಕೊಂಡಿದ್ದೇನೆ. ನಮ್ಮ ವೈದ್ಯ ಪರಿಷತ್ ಹಾಗೂ ನನ್ನ ಮೂಲ ಉದ್ದೇಶ ಏನು ಅಂದರೆ, ಮನೆ ಮೊದಲ ಪಾಠಶಾಲೆಯಾಗೋ ಅದೇ ರೀತಿಯಾಗಿ ಮನೆ ಮೊದಲ ವೈದ್ಯಶಾಲೆ ಆಗಬೇಕು ಅನ್ನುವಂಥದ್ದು ನಮ್ಮೆಲ್ಲರ ಒಂದು ಮೂಲ ಉದ್ದೇಶವಾಗಿದೆ. ಪ್ರಾಥಮಿಕ ಹಂತದ ಆರೋಗ್ಯದಲ್ಲಿ ಬರುವಂಥ ಹಲವಾರು ಆರೋಗ್ಯ ಸಮಸ್ಯೆಗಳನ್ನು ಮನೆಯಲ್ಲೇ ನಾವು ಪರಿಹರಿಸಿಕೊಂಡ್ರೆ ಆರೋಗ್ಯ ಸಮಸ್ಯೆಗಾಗಿ ನಾವು ಖರ್ಚು ಮಾಡುವಂಥ ಸಾವಿರಾರು ರೂಪಾಯಿಗಳನ್ನು ಉಳಿಸ್ಬೋದು ಮತ್ತು ಒಳ್ಳೆಯ ಆರೋಗ್ಯವನ್ನು ಪಡಿಬೋದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಎಲ್ಲ ತಾಯಂದಿರು ಸಹ ಈ ಒಂದು ಸಂದರ್ಭದಲ್ಲಿ ಮನೆಯ ಮದ್ದನ್ನು ತಾವು ಒಂದಿಷ್ಟು ಮಾಹಿತಿಯನ್ನು ಪಡ್ಕೊಂಡು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಮನೆ ಮಂದಿಗೆಲ್ಲ ಆರೋಗ್ಯ ಜೀವನವನ್ನು ಈ ಔಷಧಿ ಸಸ್ಯಗಳಿಂದ ನೀವು ನಿಮ್ಮ ಕುಟುಂಬದಲ್ಲಿ ಒದಗಿಸ್ಬೋದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಮ್ಮ ಸುತ್ತಮುತ್ತ ಪರಿಸರದಲ್ಲಿ ಅನೇಕ ಔಷಧಿ ಸಸ್ಯಗಳು ನಮಗಾಗಿ ಬೆಳೆದು ನಿಂತಿವೆ. ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳುವುದಕ್ಕಾಗಿ ಪ್ರಕೃತಿ ನಮಗೆ ವರವಾಗಿ ಅವನ್ನು ಕೊಟ್ಟಿರುವಂಥದ್ದು ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಷಯನೇ. ಆದರೂ ಸಹ ಎಲ್ಲೋ ಒಂದು ಕಡೆ ನಾವು ಈ ಮನೆಯ ಮದ್ದನ್ನು ನಿರ್ಲಕ್ಷ್ಯ ಮಾಡಿ ಎಲ್ಲೋ ಸಿಗುವಂಥ ಔಷಧವನ್ನು, ಎಲ್ಲೋ ಇರುವಂಥ ವೈದ್ಯರನ್ನು ಇವತ್ತು ಸಣ್ಣ ಪುಟ್ಟ ತೊಂದರೆಗಳಿಗೆ ಹುಡುಕಿಕೊಂಡು ಹೋಗುವಂಥದ್ದು ಸರ್ವೇ ಸಾಮಾನ್ಯವಾಗಿರುವಂಥದ್ದು ನಾವು ಕಾಣುವಂಥದ್ದು. ಇತ್ತೀಚಿನ ದಿನಗಳಲ್ಲಿ ನಾವು ಸಣ್ಣ ಭೇದಿಯಿಂದ ಹಿಡಿದು ನೆಗಡಿಯಿಂದ ಹಿಡಿದು ಅಸಾಧ್ಯವಾದ ಎಲ್ಲ ಕಾಯಿಲೆಗಳಿಗೂ ವೈದ್ಯರನ್ನೇ ಅವಲಂಬನೆ ಮಾಡಿರುವಂಥದ್ದು, ಎಲ್ಲೋ ತಯಾರಾದಂಥ ಔಷಧವನ್ನೇ ಅವಲಂಬನೆ ಮಾಡಿರುವಂಥದ್ದು ಒಂದು ದುರದೃಷ್ಟಕರವಾದಂಥ ಸಂಗತಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಭಾವಿಸಿದ್ದೇನೆ. ಅಂಥ ಪ್ರಾಥಮಿಕ ಹಂತದಲ್ಲಿ ಬರುವಂಥ ಆರೋಗ್ಯ ಸಮಸ್ಯೆಗಳನ್ನು ನಿವಾರಿಸುವಂಥ ನೂರಾರು ಔಷಧಿ ಸಸ್ಯಗಳು ನಮ್ಮ ಜೊತೆಯಲ್ಲೇ ಬೆಳೆದು ನಿಂತಿದ್ದಾವೆ, ನಾವು ಓಡಾಡುವ ಜಾಗದಲ್ಲೇ ಇದ್ದಾವೆ, ನಮ್ಮ ಕಣ್ಣಿಗೆ ಕಾಣ್ತವೆ. ಆದರೂ ಸಹ ನಾವು ಅವುಗಳ ಬಗ್ಗೆ ಮಾಹಿತಿ ಇಲ್ಲದೇ ಹಲವಾರು ಆರೋಗ್ಯ ಸಮಸ್ಯೆಗಳಿಂದ ಇವತ್ತು ನರಳ್ತಾ ಇದ್ದೀವಿ ಅನ್ನುವಂಥದ್ದು ತಮ್ಮೆಲ್ಲರಿಗೂ ತಿಳಿದಿರುವಂಥ ವಿಷಯ. ಇಂಥ ಒಂದು ಮನೆಯ ಮದ್ದಿನ ವಿಷಯಗಳನ್ನು, ಸಣ್ಣ ಪುಟ್ಟ ತೊಂದರೆಗಳನ್ನು ನಿವಾರಿಸುವಂಥ ಮಾಹಿತಿಯನ್ನು ನೀವೆಲ್ಲರೂ ತಿಳ್ಕೊಂಡು ಬಿಟ್ರೆ ವೈದ್ಯರ ಬಳಿಗೆ ಹೋಗುವುದನ್ನು 100ಕ್ಕೆ 80ರಷ್ಟು ನಾವು ತಪ್ಪಿಸಬಹುದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾನೊಂದು ಅಮೂಲ್ಯವಾದ ಔಷಧಿ ಸಸ್ಯದ ಜೊತೆಯಲ್ಲಿ ನಿಂತ್ಕೊಂಡಿದ್ದೇನೆ. ನಮ್ಗೆಲ್ಲರಿಗೂ ಕಾಣುವಂಥದ್ದು ಈ ಸಸ್ಯವನ್ನು ತಾವೆಲ್ಲರೂ ನೋಡಿರ್ಬೋದು. ಇದನ್ನ ದೀಪಾವಳಿ ಸಂದರ್ಭದಲ್ಲಿ ಪೂಜೆಗಾಗಿ ನಮ್ಮ ಮಧ್ಯ ಕರ್ನಾಟಕದ ಜನ ಇದನ್ನು ಪೂಜೆಗಾಗಿ ಬಳಸುವಂಥದ್ದನ್ನು ನಾವು ನೋಡಿದ್ದೇವೆ. ಆದರೆ ಔಷಧವಾಗಿ ಬಳಸುವಂಥದ್ದು ಭಾಳ ಅಪರೂಪ. ಹಿಂದೆ ನಮ್ಮ ಹಿರಿಯರು ಗೊತ್ತಿರುವಂಥವ್ರು ಇದನ್ನು ಬಳಕೆ ಮಾಡಿಕೊಳ್ತಾ ಇದ್ರು. ಆದರೆ ಇತ್ತೀಚಿನ ದಿನಗಳಲ್ಲಿ ಯಾರೂ ಸಹ ಇಂಥ ಔಷಧಿ ಸಸ್ಯಗಳನ್ನು ಬಳಕೆಗೆ ಮಾಡಿಕೊಳ್ಳದೇ ಇರುವಂಥದ್ದು ಒಂದು ದೊಡ್ಡ ದುರಂತ ಅಂತೇಳಿ ನಾನು ಭಾವಿಸಿದ್ದೇನೆ. ಇದರಲ್ಲಿ ಎಂಥ ಅಮೂಲ್ಯವಾದಂಥ ಅದ್ಭುತವಾದಂಥ ಔಷಧೀಯ ಗುಣಗಳಿದೆ ಅಂದರೆ, ಅಸಾಧ್ಯವಾದ ಭೇದಿಯನ್ನು ನಿವಾರಿಸುವಂಥ ವಿಶೇಷವಾದಂಥ ಗುಣ ಈ ತಂಗಟಿಯ ಮೊಗ್ಗುಗಳಲ್ಲಿದೆ. ನೋಡಿ, ನಿಮಗೆ ಕಾಣ್ತಾ ಇದೆ, ಇನ್ನು ಹೂವು ಅರಳಬೇಕು ಅಂತ ಈ ಒಂದು 10-15 ಮೊಗ್ಗುಗಳನ್ನು ನೋಡಿ, ಈ ಥರ ಮೊಗ್ಗುಗಳನ್ನು ಕೈಯಲ್ಲಿ ಕಿತ್ಕೊಳ್ಳಿ. ಕಿತ್ಕೊಂಡು ಒಂದು 2 ಅಗುಳು ಉಪ್ಪನ್ನು ಹಾಕಿಕೊಂಡು ಅದನ್ನು ಚೆನ್ನಾಗಿ ಅರೆದು ನೀರಲ್ಲಿ ಕುಡಿಬೇಕು. ಆದರೆ ನೀರಲ್ಲಿ ಅರಿಯೋದು, ಕುಟ್ಟೋದು ಇದೆಲ್ಲ ಇತ್ತೀಚಿನ ಜನರಿಗೆ ಭಾಳ ಪ್ರಯಾಸದ ಕೆಲಸ ಅಂತೇಳಿ ತಾವೆಲ್ಲರೂ ಅಂದ್ಕೊಂಡಿದ್ದೀರಿ. ಆದ್ರಿಂದ ನಾನು ನಿಮಗೆ ಇಲ್ಲಿ ಹೇಳೋದಿಷ್ಟೇನೆ, ಇದನ್ನು ಅರಿಯೋದು ಬೇಡ, ಕುಟ್ಟೋದು ಬೇಡ. ಒಂದು 10-12 ಮೊಗ್ಗುಗಳನ್ನು ತಗೊಳ್ಳಿ. ಭೇದಿಯಾದಂಥ ಸಂದರ್ಭದಲ್ಲಿ ಇವುಗಳನ್ನು ಇಲ್ಲಿ ನೋಡಿ, ಬಾಯಲ್ಲಿ ಹಾಕ್ಕೊಂಡು ಚೆನ್ನಾಗಿ ಜಗದು ನುಂಗಿ ಮೇಲೆ ಒಂದು ಲೋಟ ನೀರು ಕುಡಿದು ಬಿಡಿ. ನಿಮಗೆ ಅಸಾಧ್ಯವಾದಂಥ ಭೇದಿ ತಕ್ಷಣಕ್ಕೆ ನಿಂತು ಹೋಗ್ತದೆ. ಯಾವುದೇ ಆರೋಗ್ಯ ಸಮಸ್ಯೆನೂ ಬರೋದಿಲ್ಲ. ಮತ್ತೆ ನಿಮ್ಮ ಭೇದಿ ಏನಿದ್ರು ದಿನನಿತ್ಯ ಹೇಗೆ ಸರ್ವೇ ಸಾಮಾನ್ಯವಾಗಿ ಆಗುವಂಥ ಭೇದಿ ಇದೆ, ಆ ಮಟ್ಟಕ್ಕೆ ಬಂದು ನಿಲ್ತದೆ. ಔಷಧ ಸೇವನೆ ಮಾಡಿದಂಥ ಒಂದೇ ಸಾರಿಗೆ ಆ ಭೇದಿ ಅಂತಕ್ಕಂಥದ್ದು ನಿಂತು ಹೋಗ್ತದೆ. ಅದೇ ರೀತಿಯಾಗಿ ಇದರಲ್ಲಿ ಇನ್ನೂ ಹಲವಾರು ಔಷಧೀಯ ಗುಣಗಳಿದೆ. ವಿಶೇಷವಾಗಿ ಗ್ಯಾಸ್ಟ್ರಿಕ್ ಮತ್ತು ಗ್ಯಾಸ್ಟ್ರಿಕ್ ಅಲ್ಸರನ್ನು ನಿವಾರಿಸುವಂಥ ವಿಶೇಷವಾದಂಥ ಗುಣ ಈ ತಂಗಟಿ ಹೂವು ಮತ್ತು ಮೊಗ್ಗಿನಲ್ಲಿದೆ. ಆದರೆ ಇದನ್ನು ಉಪಯೋಗಿಸಿಕೊಳ್ಳುವವರು ಭಾಳ ಅಪರೂಪ ಅಂತೇಳಿ ನಾನು ಭಾವಿಸಿದ್ದೇನೆ. ಹಾಗೆ ಮಧುಮೇಹವನ್ನು ಸಹ ಈ ತಂಗಟಿ ಹೂವುಗಳು ನಿವಾರಣೆ ಮಾಡ್ತದೆ, ಮಧುಮೇಹವನ್ನು ನಿಯಂತ್ರಿಸ್ತದೆ ಅನ್ನುವಂಥದ್ದು ಸಹ ಈ ಸಂದರ್ಭದಲ್ಲಿ ನಾನು ನಿಮ್ಮ ಗಮನಕ್ಕೆ ತರಲಿಕ್ಕೆ ಬಯಸ್ತೇನೆ. ಗ್ಯಾಸ್ಟ್ರಿಕ್ ಅಲ್ಸರ್ ಇರುವಂಥವ್ರು, ಗ್ಯಾಸ್ಟ್ರಿಕ್ನಿಂದ ಎಷ್ಟೊಂದು ಸಮಸ್ಯೆಗಳು ಬರ್ತಾ ಇದೆ ಅಂತ ತಾವೆಲ್ಲರೂ ಗಮನಿಸಿರ್ಬೋದು. ಇತ್ತೀಚಿನ ದಿನಗಳಲ್ಲಿ ಯುವ ಪೀಳಿಗೆಯಲ್ಲಿ ಹೃದಯಾಘಾತ ಅನ್ನುವಂಥದ್ದು ಸರ್ವೇ ಸಾಮಾನ್ಯವಾಗಿ ಕೇಳಿಬರುವಂಥ ದೊಡ್ಡ ದೊಡ್ಡ ಪ್ರಶ್ನೆ ಆಗಿದೆ. ಆದರೆ ಹೃದಯಾಘಾತ ಅಂತಕ್ಕಂಥದ್ದು ನಮ್ಮ ದೃಷ್ಟಿಯಲ್ಲಿ ಖಂಡಿತವಾಗಿಯೂ ಗ್ಯಾಸ್ಟ್ರಿಕ್ ಸಮಸ್ಯೆಯಿಂದಲೇ ಬರ್ತಾ ಇದೆ ಅಂತೇಳಿ ನನ್ನ ಒಂದು ಅನುಭವದಿಂದ ತಿಳ್ಕೊಂಡಂಥ ಸಂಗತಿ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈಗ ನಾವೇನು ಆಧುನಿಕ ಆರೋಗ್ಯ ಆಹಾರಗಳನ್ನು, ಈ ಬೇಕರಿಯಲ್ಲಿ ಸಿಗುವಂಥ ವಸ್ತುಗಳನ್ನು ಮತ್ತು ಗೋಧಿಯಿಂದ ತಯಾರಿಸಿದಂಥ ಔಷಧಗಳ ಆಹಾರವನ್ನು, ಮೈದಾದಿಂದ ತಯಾರಿಸಿದಂಥ ಆಹಾರವನ್ನು ನಾವು ಹೆಚ್ಚಾಗಿ ಸೇವನೆ ಮಾಡೋದ್ರಿಂದ ಆಹಾರ ಚೆನ್ನಾಗಿ ಜೀರ್ಣ ಆಗದೇನೆ ಅಲ್ಲಿ ಅಜೀರ್ಣ ಆಗಿ ಗ್ಯಾಸ್ಟ್ರಿಕ್ ಸಮಸ್ಯೆ ಉದ್ಭವ ಆಗ್ತದೆ. ಆ ಸಂದರ್ಭದಲ್ಲಿ ನಮಗೆ ರಾತ್ರಿ ಮಲಗಿದಂಥ ಸಂದರ್ಭದಲ್ಲಿ ಹೃದಯಾಘಾತಗಳು ಸಂಭವಿಸುವಂಥದ್ದು ಸಂಭವಿಸುತ್ತದೆ ಅಂತೇಳಿ ನನ್ನ ಒಂದು ಅನುಭವದ ಮಾತು ಅಂತೇಳಿ ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ತಂಗಟಿ ಹೂಗಳು ಚೆನ್ನಾಗಿ ಅರಳಿದ ಮೇಲೆ ಇಲ್ಲಿ ನೋಡಿ, ಇಂಥ ಹೂವುಗಳನ್ನು, ಇದು ದಸರಾದ ನಂತರ ದೀಪಾವಳಿ ಶಿವರಾತ್ರಿವರೆಗೂ ಚೆನ್ನಾಗಿ ಹೂವನ್ನು ಬಿಡುತ್ತದೆ. ಇಂಥ ಹೂವುಗಳನ್ನು ಸಂಗ್ರಹಿಸ್ಕೊಳ್ಳಿ. ಯಥೇಚ್ಛವಾಗಿ ನಿಮಗೆ ಧಾರಾಳವಾಗಿ ಸಿಗುವಂಥ ಹೂವಿದು. ಇದನ್ನು ನೆರಳಲ್ಲಿ ಒಣಗಿಸ್ಕೊಂಡು ಪೌಡ್ರ್ ಮಾಡಿ ಇಟ್ಕೊಳ್ಳಿ. ದಿನನಿತ್ಯ ನೀವು ಟೀ ಕಾಫಿ ಕುಡಿಯೋದ್ರ ಬದಲಿ ಈ ಹೂವಿನ ಚೂರ್ಣದ ಕಷಾಯವನ್ನು ಸೇವನೆ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಅಲ್ಸರ್ ಮತ್ತು ಗ್ಯಾಸ್ಟ್ರಿಕ್ ನಿವಾರಣೆ ಆಗ್ತದೆ, ಮಧುಮೇಹ ನಿಯಂತ್ರಣ ಆಗ್ತದೆ. ಹಾಗೆ ಹಲವಾರು ಆರೋಗ್ಯ ಸಮಸ್ಯೆಗಳು ಈ ಒಂದೇ ಸಸ್ಯದಿಂದ ನಿವಾರಣೆ ಆಗ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಬೇಕಾದಲ್ಲಿ ನಮ್ಮನ್ನು ಸಂಪರ್ಕಿಸ್ಬೋದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ತಮ್ಮೆಲ್ಲರಿಗೂ ನಮಸ್ಕಾರವನ್ನು ಮಾಡ್ತಾ, ನಮ್ಮ ಮುಂದಿನ ವಿಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ಬೇರೆ ಬೇರೆ ಔಷಧ ಸಸ್ಯಗಳ ಬಗ್ಗೆ ಮಾಡಿಕೊಡ್ತೀವಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ನಿಮಗೆ ಏನೇ ಸಮಸ್ಯೆ ಇದ್ದರೂ ನಮ್ಮನ್ನು ಸಂಪರ್ಕಿಸ್ಬೋದು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರ್ತಾ ನನ್ನ ಮಾತುಗಳನ್ನು ಈ ಸಂದರ್ಭದಲ್ಲಿ ಮುಗಿಸ್ತಾ ಇದ್ದೇನೆ.